ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಅಂಬೇವಾಡಿ ಗ್ರಾಮದಲ್ಲಿ ಸರ್ಕಾರಿ ಕನ್ನಡ ಮತ್ತು ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಅಂಬೇವಾಡದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಹಾಗೂ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ವೇದಿಕೆ ಮೇಲಿರುವ ಗಣ್ಯರು ದೀಪಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಮಾನಿಪ್ರ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು.
ಅದನ್ನ ಇದನ್ನ ಹಿಂಗ್ ಹೇಳ್ಕೊಡ್ಬೇಕು ಅಂತ ನೀವು ಕೇಳ್ಬೋದು. ಅದನ್ನ ಯಾವ್ದು ಹೇಳ್ಕೊಡಕ್ ಹೋಗ್ಬೇಡ್ರಿ ನೀವು. ದಿನದ ಒಳಗಡೆ ಎರಡು ತಾಸು ಟೈಮ್ ಅಥವಾ ಒಂದು ಒಂದು ತಾಸು ನೀವು ಸಂಸ್ಕಾರ ಕೊಡೋದು ಅಂತಂದ್ರೆ ಇದ್ರ ಅರ್ಥ ಮಕ್ಕಳ ಜೊತೆಗೆ ಒಂದು ತಾಸು ನೀವು ಸಮಯವನ್ನ ನೀವು ಅವ್ರ ಜೊತೆ ಕಳಿಬೇಕು. ಅದು ಆಟೋಮೆಟಿಕ್ ಆಗಿ ಮಕ್ಕಳಿಗೆ ಸಂಸ್ಕಾರ ಬಂದೇ ಬರ್ತೈತೆ. ನೀವು ಸಮಯವನ್ನೇ ಕಳೆಯಕ ತಯಾರಿಲ್ಲ ಅಂತಂದ್ಮೇಲೆ ಮಕ್ಕಳಿಗೆ ಆ ಸಂಸ್ಕಾರ ಎಲ್ಲಿ ಸಿಗುತ್ತೆ? ಅದಕ್ಕೋಸ್ಕರ ಮಕ್ಕಳಿಗೆ ಅವ್ರ ಜೊತೆ ಸಮಯ ಕಳೀರಿ, ಬೆಳೀರಿ. ನಮ್ಮ ನಮ್ಮ ಊರೊಳಗ ನಮ್ಮ ಮಠದ ಶಾಲೆ ಒಳಗೆ ಆಗಿರೋ ಘಟನೆ ಇದು. ದೊಡ್ಡಜ್ಜರಿದ್ದಾಗ ಶಾಲೆ ಒಳಗಡೆ ಈ ಶ್ರಮದಾನ ಅಂತ ಮಾಡಿಸ್ತೀರಲ್ಲ ನೀವೆಲ್ಲ, ಶಾಲೆ ಕಲಿಸಿದ ಮೇಲೆ ನಮ್ಮ ಮಕ್ಕಳಿಗೆ ಶಾಲೆಯಾಗಿನ ಒಂದ್ ಕಸ ಎತ್ತ ಎತ್ ಎತ್ತಬಾರ್ದು, ಅದು ಕಸ ಹೊಡಿಬಾರ್ದು, ಒಂದು ಪೇಪರ್ ತೆಗಿಬಾರ್ದು. ಯಾಕೆ? ಅದಕ್ಕೆ ಆಯಾದಾರಲ್ಲ, ಅದಕ್ಕೆ ಆಳುಗಳಿದಾರಲ್ಲ, ಪ್ಯೂನ್ಗಳಿದಾರೆ, ಕ್ಲಾರ್ಕ್ಗಳಿದಾರೆ, ಅವ್ರು ಮಾಡ್ಬೇಕು. ನಮ್ಮ ಮಕ್ಕಳನ್ನ ಸಾಲಿ ಕಲ್ಯಾಕಂತ ಹೇಳಿ ಸಾಲಿ ಕಳಿಸ್ತೇವೆ, ಆದ್ರೆ ಕಸ ಎತ್ತಕ್ಕೆ ಸಾಲಿ ಕಳ್ಸಂಗಿಲ್ಲ ಅಂತ ತಿಳ್ಕೊಂಡು ಜಗಳಕ್ ಬರ್ತಾರೆ. ನಮ್ ದೊಡ್ಡ ಚರಿತ್ರೆ ಹಿಂಗ್ ಇಂಥದೊಂದ್ ಸನ್ನಿವೇಶ ಆಗಿತ್ತು. ಏನಂದ್ರೆ, ಜೊತೆಗೆ ತನ್ನ ಮಗನ್ ಕರ್ಕೊಂಡು ಎಲ್ಲಿಗೆ ಬಂದ್ರೆ ಮಠಕ್ ಬಂದ ದೊಡ್ಡ ಗುರುಗಳಂತೇಳಿ, ಶಿವಲಿಂಗ ಸ್ವಾಮಿಗಳಂತೆಲ್ಲ ಬಂದು, ಅಜ್ಜಾರೇ ನಾನು ಮಠಕ್ಕೆ ನಮ್ಮ ಮಗನಿಗೆ ಸಾಲಿ ಕಲ್ಯಾಕಂತ ಕಳಿಸ್ತೀವಿ ಹೊರತಾಗಿ ಕಸ ಆಯಕ್ಕೆ ಕಳ್ಸಂಗಿಲ್ರಿ, ಹಿಂಗ್ ಮಾಡ್ಬೇಡ್ರಿ ಅಪ್ಪವ್ರ ಅಂತ ತಿಳ್ಕೊಂಡು ನಾವ ಅವ್ರ ಹೆಣ್ ಗಂಡ ಹೆಂಡತಿ ಹೇಳಿ ಹೋದ್ರು. ಆಯ್ತಪ್ಪ ಅಂತ ತಿಳ್ಕೊಂಡು ದೊಡ್ಡ ಜರ ಏನೂ ಅನ್ಲಿಲ್ಲ, ಕಳಿಸಿದ್ರು ಅವ್ರು. ಮತ್ತೆ ಅದೇ ತಂದೆ ತಾಯಿಗಳು ಅದೇ ತಂದೆ ತಾಯಿಗಳು ಒಂದ ಎಂಟು ಒಂಬತ್ತು ವರ್ಷ ಬಿಟ್ಟು ಮತ್ ಮಠಕ್ ಬಂದ್ರು ಅವ್ರು. ಅದೇ ಮಗನ್ ಕರ್ಕೊಂಡ್ ಬಂದ್ರು. ಏನ್ ಎದಕ್ ಕರ್ಕೊಂಡ್ ಬಂದ್ರು ಅಂದ್ರೆ ಅಜ್ಜರಿಗೆ ಹೇಳಿದ್ರ, ಅಜ್ಜರೇ ಇವ್ನಿಗೆ ಏನಾರ ಸ್ವಲ್ಪ ನಮ್ಮ ಮಗನಿಗೆ ಏನಾರ ಸ್ವಲ್ಪ ಚಲೋ ತಿಳುವಳಿಕೆ ಹೇಳ್ರಿ. ಯಾಕಪ್ಪ ಅಂತ ಕೇಳಿದ್ರೆ ಮನ್ಯಾಗ ಒಂದ್ ಕಸ ಹೊಡೆಯಂಗಿಲ್ರಿ, ಒಂದ್ ಕೊಡ ನೀರ್ ತರಂಗಿಲ್ರಿ, ಹೇಳಿದ ಕೆಲಸ ಮಾಡಂಗಿಲ್ರಿ, ಇವ್ನಿಗೆ ಏನಾರ ಸ್ವಲ್ಪ ನೀವು ಜರ ತಿದ್ದಿ ತೀಡ್ರಿ, ಏನ್ರ ಒಂದ್ ಸ್ವಲ್ಪ ನಮ್ ಮಾತ್ ಕೇಳಕತ್ತಿಲ್ಲ ನಿಮ್ ಮಾತ್ ಕೇಳ್ತಾರಂತ ಕರ್ಕೊಂಡ್ ಬಂದಿವಿ, ಅವ್ನಿಗೆ ಏನಾರ ಸ್ವಲ್ಪ ಹೇಳ್ರಿ ಅಂತ ತಿಳ್ಕೊಂಡು ಗುರುಗಳಿಗೆ ಅಂದಾಗ ಅವಾಗ ದೊಡ್ಡ ಜನ ಹೇಳಿದ್ರು, ನೋಡಪ್ಪ ಏನೇ ಒಂಬತ್ತು ವರ್ಷದ ಹಿಂದೆ ಶಾಲೆ ಒಳಗಡೆ ಶ್ರಮದಾನ ನಡೆದಿತ್ತಲ್ಲ, ಆ ಶ್ರಮದಾನ ಸಮಯಕ್ಕೆ ನಿನ್ ಮಗನಿಗೆ ಕಸ ಹೊಡ್ಯಾಕ, ಕಸ ಆಯಕ, ನೀರ್ ತರಕ, ಗಿಡಗಳ ನೀರ್ ಬಿಡಾಕ ಹಚ್ಚಿದ್ಯ ಅಂತಂದ್ರೆ ಇವತ್ತು ನೀನು ಮನೆಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇದನ್ನ ಯಾವಾಗ ಮಾಡ್ಬೇಕಾಗಿತ್ತು, ಈಗ ಮಾಡಿದ್ರೆ ಏನ್ ಉಪಯೋಗ ಇಲ್ಲ ಅಂತ ತಿಳ್ಕೊಂಡು ದೊಡ್ಡ ಗುರುಗಳು ಹೇಳಿ ಕಳಿಸಿರುವಂತವ್. ಅಂದ್ರೆ ಮಕ್ಕಳಿಗೆ ಆ ತರದ ಅವ್ರಿಗೆ ಸಮಯ ಕೊಡ್ಬೇಕು, ಅವ್ರ ಜೊತೆ ಬೆಳಿ ಬೆರಿಬೇಕು, ಆ ತರ ಸಂಸ್ಕಾರ ಕಲಿಸ್ಬೇಕು. ಮತ್ತೆ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತ್ತೆ, ಗಿಡ ಇದ್ದಾಗ ಬಗ್ಗಿಸ್ಬೇಕು, ಅವ್ರಿಗೆ ಎಲ್ಲ ಕೆಲಸ ಕಳಿಸ್.
ಅವ್ರಿಗೆ ನೀವು ಕೊಡುವ.
ಈ ಸಂದರ್ಭದಲ್ಲಿ ನೌಕರರ ಸಂಘದ ಅಧ್ಯಕ್ಷ ಸತೀಶ್ ಷಣ್ಮುಖ್, ರಫೀಕ್ ಅಹಮದ್, ಚಂದ್ರಶೇಖರ್ ಪೂಜಾರಿ, ಗಂಗಾಧರ್ ಕುಂಬಾರ್, ನಾಗರಾಜ್ ಗುಡ್ಕೆ, ಶರಣಬಸಪ್ಪ ದೇಶ್ಮುಖ್, ಹುಸೇನ್ ಬಾಷಾ ಸೇರಿದಂತೆ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು ಭಾಗಿಯಾಗಿದ್ದರು. Prabhugouda, on spot news, Aland. Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.